ಹಾಯ್, ಹಲೋ, ನಮಸ್ತೆ. Welcome back to my YouTube channel Emirates Kannadathi. ನಾನು ನಿಮ್ಮ ಪ್ರೀತಿಯ ಮಲ್ಲಿಕಾ ಮಂಜುನಾಥ್ ಶೆಟ್ಟಿ. ನಾವಿವತ್ತು ದುಬೈನ ತುಂಬ ಹಳೆ ಕಾಲದ temple ಇದು ನೋಡ್ಕೊಂಬರೋಣ ಹೇಗಿದೆ ಅಂತ. ಇದು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಇನಾಗ್ರೇಷನ್ ಆಗಿರುವಂತಹ temple. ಅದಾದಮೇಲೆ ರಿನೋವೇಷನ್ ಏನೂ ಮಾಡಿರಲ್ಲ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ತುಂಬ ಹಳೆಯ ಬಿಲ್ಡಿಂಗ್ ಹಾಗೇ ಇದೆ, ಏನೂ ಹೊಸದಾಗೇನೂ ಮಾಡಿಲ್ಲ ಕನ್ಸ್ಟ್ರಕ್ಷನ್ ಎಲ್ಲ. ಸೊ ಅದು ಅವಾಗ ಹೇಗೆ ಕಟ್ಟಿದಾರೋ ಇವಾಗೂ ಹಾಗೇ ಇದೆ ಅಂತ ಅಂದ್ಕೊತೀನಿ. ನೀವು ನೋಡ್ಬೋದು, ಇಲ್ಲಿ ಎಲ್ಲ ನೀವು ನೋಡ್ತಾ ಇರೋದು ತುಂಬ ಹಳೆ ಕಾಲದ ಬಿಲ್ಡಿಂಗ್ಗಳೆಲ್ಲ ಹಾಗೇ ಇದೆ. ಇದನ್ನು ಹೆರಿಟೇಜ್ ವಿಲೇಜ್ ಅಂತಲೂ ಹೇಳ್ತಾರೆ. ಇದು ತುಂಬ ಓಲ್ಡ್ dubai ಅಂತ ಹೇಳ್ತಾರೆ, ಮತ್ತು ಹೆರಿಟೇಜ್ ವಿಲೇಜ್ ಅಂತ ಹೇಳ್ತಾರೆ. ನೀವಿಲ್ಲೇನು ನೋಡ್ತಾ ಇದ್ದೀರಾ, ನಮ್ಮದು ರೈಟ್ ಸೈಡು ಇದು ತುಂಬ ಹಳೆಯ ಕಾಲದ್ದು ಗು ಕೋಟೆ ಥರ ಹಾಗೇ ಇದೆ. ಸ್ವಲ್ಪ ಪಾರ್ಟ್ ಬೈ ಪಾರ್ಟ್ ಎಲ್ಲ ಬಿದ್ದೋಗಿರೋದೆಲ್ಲ ಡೆಮಾಲಿಷ್ ಮಾಡಿದ್ದಾರೆ, ಮತ್ತು ಸರಿಯಾಗಿರೋದೆಲ್ಲ ಹಾಗೇ ಇದೆ. ಅದನ್ನ ನಾನು ನಿಮ್ಮ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ, ಯಾಕಂದರೆ ತುಂಬ ದೊಡ್ಡದಿದೆ, ಅದನ್ನು ತೋರ್ಸೋಕೆ ಹೋಗಬೇಕು ಅಂದರೆ ಅದನ್ನು ಇನ್ನೊಂದು ವೀಡಿಯೋದಲ್ಲಿ ನಾನು ತೋರಿಸ್ತೀನಿ ಡೀಟೇಲಾಗಿ ಹೇಗಿದೆ ಅಂತ. ಇವತ್ತು ಜಸ್ಟ್ temple ಹೇಗಿದೆ ಅಂತ ನೋಡ್ಕೊಂಬರೋಣ. ಕನ್ಫ್ಯೂಸ್ ಮಾಡ್ಕೊಬೇಡಿ. ಇವಾಗ ಫೆಬ್ರವರಿ ಫೋರ್ಟೀನ್ ಇನ್ನೊಂದು temple ಓಪನ್ ಆಗಿದೆ. ಅದು dubai ಅಂತ ನೇಮ್ ಇದೆ, ಬಟ್ ಅದು ಎಕ್ಸಾಕ್ಟ್ಲಿ ದುಬೈಯಲ್ಲಿರೋದಲ್ಲ, ಅಬುಧಾಬಿಯಲ್ಲಿರೋದು. ಅದು ಇಲ್ಲಿ ದುಬೈಯಿಂದ ತುಂಬ ದೂರ ಆಗುತ್ತೆ, ಒನ್ ಅವರ್ ಆಗ್ಬೋದು, ಒನ್ ಅವರ್ ಆಗುತ್ತೆ ಅನಿಸುತ್ತೆ. ನಾನು ಅದು ಹೇಗಿದೆ ಅಂತ ಇನ್ನೊಂದು ಸರಿ ನಿಮಗೆ ತೋರಿಸ್ತೀನಿ ವಿಡಿಯೋ ಮಾಡಿ. ಯು ಎ ಇಯಲ್ಲಿ ಟೋಟಲ್ ಆಗಿ ಸೆವೆನ್ ಎಮಿರೇಟ್ಸ್ ಇದೆ, ಅದರಲ್ಲಿ ದುಬೈನೂ ಒಂದು, ಹಾಗೆ ಅಬುಧಾಬಿ ಇನ್ನೊಂದು. ನೀವಿಲ್ಲಿ ನನ್ನ ಮುಂದೆ ನೋಡ್ತಾ ಇರ್ಬೋದು, ಇದು ಟೆಲಿಫೋನ್ ಬೂತ್ ಥರ. ನಮ್ಮದು ಆವಾಗ ಚಿಕ್ಕವರಿದ್ದಾಗ ಕಾಯಿನ್ ಬೂತೆಲ್ಲ ಇರ್ತಾ ಇತ್ತಲ್ಲ ಮನೆ ಮುಂದ್ಗಡೆ, ಹಾಗೆ ಇಲ್ಲೆಲ್ಲ ಎಲ್ಲ ಕಡೆ ನೋಡ್ಬೋದು ನೀವು ಟೆಲಿಫೋನ್ ಬೂತ್ ಈ ಥರ. ಅದೆಲ್ಲ ಹಾಗೆ ಇದೆ, ಅದು ವರ್ಕ್ ಆಗಲ್ಲ, ಬಟ್ ಎಲ್ಲ ಹಾಗೆ ಇಟ್ಟಿದ್ದಾರೆ. ಅದು ತುಂಬ ನೋಡ್ಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತಲ್ವ, ಅದಕ್ಕೆ. ನೀವಿಲ್ಲಿ ನನ್ನ ಲೆಫ್ಟ್ ಲೆಫ್ಟ್ ಸೈಡ್ ನೋಡ್ತಾ ಇರ್ಬೋದು, ಎಲ್ಲ ತುಂಬ ವೆಹಿಕಲ್ಸ್ ನಿಂತಿದೆ ಅಲ್ಲ, ಅದೆಲ್ಲ ಟೆಕ್ಸ್ಟೈಲ್ ಇಂಡಸ್ಟ್ರೀಸ್. ಇಲ್ಲಿ ಈ ಪಾರ್ಟಲ್ಲಿ ತುಂಬ ಟೆಕ್ಸ್ಟೈಲ್ ಇಂಡಸ್ ಇಂಡಸ್ಟ್ರೀಸ್ ತುಂಬ ನಡೆಯುತ್ತೆ. ಇದೆಲ್ಲ ಗೂಡ್ಸ್ ಎಲ್ಲ ಬಂದಿರೋದು ಅನಿಸುತ್ತೆ. ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಬ್ಯಾಕ್ ಎಂಟ್ರೆನ್ಸ್ temple ಗೆ. ಫ್ರಂಟ್ ಎಂಟ್ರೆನ್ಸ್ ಬೇರೆಯೇ ಇದೆ, ಅದು ಸ್ವಲ್ಪ ದೂರ ಆಗುತ್ತೆ ನಾವು ನಮ್ಮ ಮನೆಯಿಂದ. ಆ ಫ್ರಂಟ್ ಎಂಟ್ರೆನ್ಸಲ್ಲಿ ಬರಬೇಕು ಅಂದರೆ ಇದು ನಮ್ಮ ಮನೆಯಿಂದ ಸ್ವಲ್ಪ ಹತ್ತಿರ ಆಗುತ್ತೆ, ಹಾಗಾಗಿ ನಾವು ಹೀಗೆ ಹೋಗ್ತೀವಿ. ಅದು ಮತ್ತು ಟೂರಿಸ್ಟು ಇದ್ದರೆ ತುಂಬ ತುಂಬ ಅಂದರೆ ತುಂಬಾ ಕ್ರೌಡಾಗಿರುತ್ತೆ, ಹೋಗೋಕ್ಕೆ ಜಾಗನೇ ಇರಲ್ಲ. ಹಾಗಾಗಿ ನಾವು ಇಲ್ಲಿ ಬ್ಯಾಕ್ ಎಂಟ್ರೆನ್ಸಲ್ಲಿ ಬಂದುಬಿಟ್ರೆ ಯಾರೂ ಇರಲ್ಲ, ಖಾಲಿಯಾಗಿರುತ್ತೆ. ಇಲ್ಲೆಲ್ಲ ನೋಡ್ತಾ ಇರ್ಬೋದು ಫ್ಲವರ್ ಶಾಪ್ಗಳೆಲ್ಲ. ಇಲ್ಲಿಂದ temple ಇವಾಗ ಸ್ಟಾರ್ಟ್ ಆಗುತ್ತೆ. ನಾನು ಹೇಳಿದ್ದೆ ಅಲ್ವಾ, ತುಂಬ ಹಳೆಯ temple ಅಂತ. ಸೊ ಹಾಗಾಗಿ ನೀವು ಹಳೆಯ ಬಿಲ್ಡಿಂಗ್ ಹೇಗಿದೆ ಹಾಗೇ ನೋಡ್ಬೋದು. ಇದು ಈ ಕಡೆ ಇಲ್ಲಿರುವಂತಹ ಎಲ್ಲ ಬಿಲ್ಡಿಂಗ್ಸ್ಗಳು ತುಂಬ ಹಳೆಯ ಕಾಲದಿದು, ಓಲ್ಡ್ ಸಿಟಿ ಇದು ಅಂತಲೇ ಹೇಳ್ಬೋದು.
ಈಗ ರಿಟರ್ನ್ ಬರ್ತಾ ಇದ್ದೀವಿ. ಒಳಗಡೆ ವೀಡಿಯೋ ಅಥವಾ ಫೋಟೋ ತೆಗಿಲಿಕ್ಕೆ ಅಲೋವಿಲ್ಲ, ಹಾಗಾಗಿ ನಾನು ಯಾವುದೇ ವೀಡಿಯೋ ಅಥವಾ ಫೋಟೋ ಏನೂ ತೆಗ್ದಿಲ್ಲ. ಇಲ್ಲೇನು ನೋಡ್ತಾ ಇದ್ದೀರಾ, ಇಲ್ಲಿ ಪ್ರಸಾದ ಕೊಡ್ತಾರೆ. ಸ್ವೀಟ್ ಥರ ಏನಾದರೂ ಇರುತ್ತೆ, ಅದು ಪ್ರಸಾದ ಕೊಡ್ತಾರೆ ಅಷ್ಟೇ. ಮತ್ತು ಇಲ್ಲಿ ಕೂತ್ಕೊಂಡು ತಿನ್ಕೊಂಡು ಹೋಗ್ಬೋದು. ಇಲ್ಲೆಲ್ಲ ಕೂತ್ಕೊಳ್ಳೋಕ್ಕೆ ಸೀಟ್ ಇದೆ, ಕೂತ್ಕೊಂಡು ತಿನ್ಕೊಂಡು ಹೊರಗಡೆ ಹೋಗ್ಬೋದು. ಏನಾದರೂ ಹಬ್ಬ ಅಥವಾ ಸ್ಪೆಷಲ್ ಡೇಸ್ ಎಲ್ಲ ಇದೆ ಅಂತ ಅಂದರೆ ಅವತ್ತು ಪೂರಿ, ಸಾಗು ಮತ್ತು ಕೇಸರಿ ಭಾತ್ ಆ ಥರ ಟಿಫಿನ್ ಐಟಮ್ದೆಲ್ಲ ಥರ ಏನಾದರೂ ಪ್ರಸಾದವಾಗಿ ಕೊಡ್ತಾರೆ. ನಾವು ಇವಾಗ ಜಸ್ಟ್ ಹೋಗಿ ಬಂದ್ವಿ ಅಲ್ಲ, ಇದು ಕೃಷ್ಣ temple, ಬೇರೆ ಯಾವುದು ದೇವರಿಲ್ಲ ಇಲ್ಲಿ. ನೆಕ್ಸ್ಟ್ ಬ್ಯಾಕ್ ಸೈಡ್ ಇನ್ನೊಂದು temple ಇದೆ, ಅಲ್ಲೂ ಹೋಗ್ತಾ ಇದ್ದೀವಿ. ಅಲ್ಲಿ ಈಶ್ವರ, ಪಾರ್ವತಿ, ಗಣಪತಿ, ಸಾಯಿಬಾಬಾ ಎಲ್ಲ ದೇವರು ಸೇರಿ ಒಂದು ಟೆಂಪಲಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂಥದ್ದು.
ಈಗ ನಾವು ಇನ್ನೊಂದು temple ಗೆ ಹೋಗ್ತಾ ಇದ್ದೀವಿ. ಬ್ಯಾಕ್ ಸೈಡ್ ಇರುವಂತಹ temple ಹೇಳಿದ್ದೆ ಅಲ್ವಾ. ಇಲ್ಲಿ ಎಲ್ಲ ದೇವರು ಇದೆ, ಸಾಯಿಬಾಬಾ, ಶಿವ, ಪಾರ್ವತಿ, ಗಣೇಶ, ಎಲ್ಲ ದೇವರುಗಳು ಇಲ್ಲೇ ಇದೆ. ಬಟ್ ನೀವು ಯಾರಾದರೂ ಇವಾಗ ಟೂರಿಸ್ಟಾಗಿ ಬರ್ತಾ ಇದ್ದೀರಾ ಇಲ್ಲಿ ಅಂತ ಅಂದರೆ ನಿಮಗೆ ಈ temple ನೋಡೋಕ್ಕೆ ಸಿಗಲ್ಲ. ನಾನು ಆವಾಗಲೇ ಹೇಳಿದ್ದೆ ಅಲ್ಲ ಸ್ಟಾರ್ಟಿಂಗಲ್ಲಿ, ಅಬುಧಾಬಿಯಲ್ಲಿ ತುಂಬ ದೊಡ್ಡ temple ಆಗಿದೆ ಅಂತ. ಇಲ್ಲಿ ಇರುವಂತಹ ದೇವ್ ದೇವರನ್ನೇ ಅಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂತಹದ್ದು. ಹಾಗಾಗಿ ಈ temple ಇವಾಗ ಕ್ಲೋಸ್ ಮಾಡಿದ್ದಾರೆ. ಫೆಬ್ರವರಿ ಫೋರ್ಟೀನ್ ಅಲ್ಲಿ ಪ್ರತಿಷ್ಠಾಪನೆ ಆಯ್ ಆಯ್ತಲ್ವ, ಆವಾಗ ಇಲ್ಲಿ ಕ್ಲೋಸ್ ಮಾಡಿದ್ದಾರೆ. ಬಟ್ ನಾನು ಈ ವಿಡಿಯೋನ ಅದಕ್ಕೂ ಮುಂಚೆನೇ ಫೆಬ್ರವರಿ ಫೋರ್ಟೀನ್ಗಿಂತ ಮುಂಚೆನೇ ವಿಡಿಯೋ ಮಾಡಿರುವಂಥದ್ದು. ಬಟ್ ಇವಾಗ ಯೂಟ್ಯೂಬಲ್ಲಿ ಹಾಕ್ತಾಯಿದ್ದೀನಿ. ಸೊ ಇವಾಗ ಬಂದರೆ ಈ ಥರ ಇಲ್ಲಿರಲ್ಲ, ತುಂಬ ಶಾಪ್ಸ್ಗಳೆಲ್ಲ ಕ್ಲೋಸ್ ಆಗಿದೆ. ಇಷ್ಟೊಂದು ಶಾಪ್ಸ್ ಎಲ್ಲ ಇಲ್ಲಿಲ್ಲ, ಯಾಕಂದರೆ ಅಲ್ಲಿ ಬ್ಯಾಕ್ ಸೈಡ್ ಇರುವಂಥ temple ಕ್ಲೋಸ್ ಆಗಿದೆ ಅಲ್ವಾ. ಸ್ವಲ್ಪ ಹೂವೆಲ್ಲ ತೊಗೊಬೇಕಿತ್ತು, ಅದಕ್ಕೆ ತೊಗೊಳ್ಳೋಣ ಅಂತ ಬಂದೆ ಇಲ್ಲಿ ಶಾಪ್ಗೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕವರ್ಗೆ ಹಾಕ್ತಾ ಇದ್ದಾರಲ್ಲ, ಅದು ನಾನು ತೊಗೊಂಡಿರುವಂಥ ಹೂವು. ನಾವು ಈ ಥರ ವೀಕ್ಲಿ ಒನ್ಸ್ ಇಲ್ಲಿ ಬಂದು ತೊಗೊಂಡು ಹೋಗ್ಬಿಡ್ತೀವಿ. ಅದನ್ನು ಬೇಕಾದಾಗ ಯೂಸ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ತೀವಿ ಹೂನ. ಮತ್ತು ಡೈಲಿ ಬಂದು ಇಲ್ಲೆಲ್ಲ ತೊಗೊಂಡು ಹೋಗೋಕ್ಕಾಗಲ್ಲ, ಸ್ವಲ್ಪ ದೂರನೇ ಆಗುತ್ತೆ. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ ಮಲ್ಲಿಗೆ ಹೂವು, ಇದು ಒಂದು ಮೊಳಕ್ಕೆ ಒನ್ ಫಿಫ್ಟಿ ರುಪೀಸ್ ಅಂತ ಹೇಳಿದ್ರು ಅವರು. ಇಂಡಿಯಾ ರುಪೀಸ್ ರುಪೀಸಲ್ಲಿ ಒನ್ ಫಿಫ್ಟಿ ರುಪೀಸ್ ಆಗುತ್ತೆ. ನಾವು ಮಲ್ಲಿಗೆ ಹೂವೆಲ್ಲ ತೊಗೊಳ್ಳಲ್ಲ, ಜಸ್ಟ್ ಎಲ್ಲ ಹೂವು ಮಿಕ್ಸು ಆ ಥರ ತೊಗೊಂಡು ಹೋಗ್ಬಿಡ್ತೀವಿ ಯೂಸ್ ಮಾಡೋಕ್ಕೆ. ಏನಾದರೂ ಹಬ್ಬ ಎಲ್ಲ ಇತ್ತು ಅಂತ ಅಂದರೆ ಯಾವ ಥರ ಹೂವು ಬೇಕು ಅಂತ ಬಂದು ತೊಗೊಂಡು ಹೋಗ್ತೀವಿ. ಇಲ್ಲಿ ಏನು ನೋಡ್ತಾ ಇದ್ದೀರಾ, ಎಲ್ಲ ಥರ ಐಟಮ್ಸೂ ಇಲ್ಲಿ ಸಿಗುತ್ತೆ ನಮಗೆ. ಯಾವುದಾದ್ರೂ ಹಬ್ಬ ಇತ್ತು ಅಂದರೆ ಯಾವ ಹಬ್ಬಕ್ಕೆ ಯಾವ ಥರ ಐಟಮ್ಸ್ ಬೇಕು ಅಂತ ಅವ್ರು ಮುಂಚೆನೇ ತರಿಸಿಟ್ಕೊಂಡ್ಬಿಡ್ತಾರೆ. ಹಾಗಾಗಿ ನಾವಿಲ್ಲಿ ಬಂದು ತೊಗೊಂಡೋಗಿ ಆರಾಮಾಗಿ ತೊಗೊಂಡು ಹೋಗ್ಬೋದು. ಯಾವ ಇಂಡ್ಯಾದಲ್ಲಿ ಸಿಗುವಂತಹ ಎಲ್ಲ ಐಟಮ್ಸು ಇಲ್ಲಿ ಸಿಗುತ್ತೆ, ಯಾವುದೂ ಸಿಗಲ್ಲ ಅಂತ ಹೇಳೋ ಹಾಗೆ ಇಲ್ಲ. ಎಲ್ಲನೂ ಇಲ್ಲಿ ಬಂದರೆ ಸಿಗುತ್ತೆ. ಮತ್ತು ಎಲ್ಲ ಶಾಪ್ಗಳಲ್ಲೂ ನಂಗೆ ಸಿಗುತ್ತೆ ಅಂತ ಹೇಳಲ್ಲ, ಇಲ್ಲಿ ಬಂದರೆ ನಿಮ್ಗೆ ಎಲ್ಲ ಐಟಮ್ಸ್ಗಳು ಸಿಗುತ್ತೆ. ಆಲ್ಮೋಸ್ಟ್ ಇಂಡ್ಯಾದವ್ರು ಏನು ಯೂಸ್ ಮಾಡ್ತಾರೋ ಎಲ್ಲದೂ ಇಲ್ಲಿ ಸಿಗುತ್ತೆ. ಈಗ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿರ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, see you, take care, bye.